ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ತೇಜಸ್ವಿ. ನಾನೊಬ್ಬ ಹೋಮಿಯೋಪತಿ ವೈದ್ಯನಾಗಿದ್ದು ಸುಮಾರು ಇಪ್ಪತ್ತೊಂದು ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಅದಲ್ಲದೆ ಬೆಂಗಳೂರಿನಲ್ಲಿ ಒಂದು ಖ್ಯಾತ ಹೋಮಿಯೋಪತಿ ಕಾಲೇಜ್ ಆದ ಅನುರಾಧ ಹೋಮಿಯೋಪತಿ ಮೆಡಿಕಲ್ ಕಾಲೇಜಲ್ಲಿ ಪ್ರಾಧ್ಯಾಪಕ ಮತ್ತು ಹೆಚ್ ಒ ಡಿ ಆಗಿ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋದ ಒಂದು ವಿಶೇಷತೆ ಏನಪ್ಪಾ ಅಂದರೆ, ಅನೇಕ ವಿದ್ಯಾರ್ಥಿಗಳು NEET ಎಕ್ಸಾಮ್ನ ಬರೆದಿದ್ದಾರೆ, ರಿಸಲ್ಟ್ಸ್ ಕೂಡ ಬಂದಿದೆ. ಅನೇಕರಿಗೆ ಒಂದು ಕನ್ಫ್ಯೂಷನ್ ಇರುತ್ತೆ, ಸ್ಟೂಡೆಂಟ್ಸ್ ಕೂಡ ಕೂಡ ಮತ್ತು ಪೇರೆಂಟ್ಸ್ಗೂ ಕೂಡ. ನೆಕ್ಸ್ಟ್ ಏನು ಮಾಡಬೇಕು, ಯಾವ ಮೆಡಿಕಲ್ ಕೋರ್ಸ್ ತಗೋಬೇಕು, ಯಾವುದನ್ನು ತಗೊಂಡ್ರೆ ಫ್ಯೂಚರ್ ಚೆನ್ನಾಗಿರುತ್ತೆ ಅನ್ನೋದು ಒಂದು. ಮತ್ತು ಬಹಳಷ್ಟು ಜನಕ್ಕೆ ಮೆಡಿಕಲ್ ಅಂದ ತಕ್ಷಣ ಬರೀ ಎಂ ಬಿ ಬಿ ಎಸ್ ಅನ್ನೋದು ಮಾತ್ರ ತಲೆಯಲ್ಲಿರುತ್ತೆ. ಅದು ಬಿಟ್ಟು ಸುಮಾರು ಅನೇಕ ಕೋರ್ಸ್ಗಳಿವೆ. ಪೇರೆಂಟ್ಸ್ ಕೂಡ ಆಗಿರ್ಬೋದು, ಮಕ್ಕಳು ಕೂಡ ಆಗಿರ್ಬೋದು. ಈ ವಿಷಯಗಳಲ್ಲಿ ಗಮನ ಹರಿಸಬೇಕಾಗುತ್ತೆ. ನಾನು ಒಬ್ಬ ಹೋಮಿಯೋಪತಿ ವೈದ್ಯನಾಗಿದ್ದು ಹೋಮಿಯೋಪತಿ ಕಾಲೇಜಲ್ಲಿ ಟೀಚ್ ಮಾಡ್ತಾ ಇಷ್ಟು ವರ್ಷಗಳ ಒಂದು ನನ್ನ ಅನುಭವದಿಂದ ಹೇಳೋದು, ಹೋಮಿಯೋಪತಿ ಅಂತ ಒಂದು ವೈದ್ಯ ವಿಜ್ಞಾನಕ್ಕೆ ಯಾರು ಯಾಕೆ ಆಯ್ಕೆ ಮಾಡ್ಕೊಳಲ್ಲ. ನಾನು ಎಂ ಬಿ ಬಿ ಎಸ್ನ ವಿರೋಧಿ ಅಲ್ಲ, ಆದರೆ ನೀವು ನೋಡಿ, ತುಂಬ ಜನ ಎಂ ಬಿ ಬಿ ಎಸ್ ಅಂತ ಮುಗಿಬಿದ್ದು ಸಿಗದಿದ್ರೆ ಅಥವಾ ಸಿಕ್ಕರೂ ಕೂಡ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ದುಡ್ಡು ಖರ್ಚು ಮಾಡಿ ಆಮೇಲೆ ಕೂಡ specialisation, M D, super specialisation ಈ ಥರ ಮಾಡ್ತಾನೆ ಹೋಗಬೇಕಾಗುತ್ತೆ. ಈಗ ನೋಡಿ, ಒಬ್ಬ ಮನುಷ್ಯ ಅಥವಾ ಒಬ್ಬ ವಿದ್ಯಾರ್ಥಿಯ ಒಂದು ಜೀವನದ ಅನೇಕ ವರ್ಷಗಳು ಎಜುಕೇಷನ್ನಲ್ಲೇ ಮುಗಿದುಬಿಟ್ರೆ ಅವರು ಯಾವಾಗ ಜೀವನವನ್ನು ನಡೆಸೋದು, ಅದು ಒಂದು ಪ್ರಶ್ನೆ. ಮತ್ತು ಪೇರೆಂಟ್ಸ್ ಕೂಡ ಯೋಚನೆ ಮಾಡಬೇಕು, ಎಷ್ಟು ಹಣ ಖರ್ಚು ಮಾಡಬೇಕಾಗುತ್ತೆ, ಅದಕ್ಕೊಂದು ಮಿತಿ ಇರಲ್ಲ. ಸೊ ಹಾಗಾಗಿ ನಾನು ಹೇಳೋದೇನೆಂದರೆ, ಮೆಡಿಕಲ್ಲೇ ಮಾಡಬೇಕು ಅಂತ ಇದ್ರೆ ಹೋಮಿಯೋಪತಿ ಕೂಡ ಒಂದು ಅತ್ಯುತ್ತಮ ವೈದ್ಯಕೀಯ ಪದ್ಧತಿ. ಅದರದ್ದು ಏನು ಬೆನಿಫಿಟ್ಸು, ಅದನ್ನು ಮಾಡಿದರೆ ಫ್ಯೂಚರಲ್ಲಿ ಏನು ಆಪ್ಷನ್ಸ್ ಇದೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಹೋಮಿಯೋಪತಿನ ಶುರು ಮಾಡಬೇಕಂದ್ರೆ B H M S, Bachelor of Homeopathy Medicine and Surgery ಅನ್ನೋ ಒಂದು ಬೇಸಿಕ್ ಕೋರ್ಸ್ನ ಶುರು ಮಾಡಬೇಕಾಗುತ್ತೆ. ಕೆಲವರು ಕೇಳ್ತಾರೆ, ಸರ್ ಹೋಮಿಯೋಪತಿಯಲ್ಲಿ ಡಿಗ್ರಿಯಲ್ಲಿ ಏನೇನು ಕಲಿಸ್ತಾರೆ, ಎಂ ಬಿ ಬಿ ಎಸ್ ಆಯುರ್ವೇದಿಕ್ಕು ಅದೆಲ್ಲ ಈಕ್ವಲ್ಲ, ಅದೇ ಸಬ್ಜೆಕ್ಟ್ಸ್ ಇಲ್ಲಿ ಕಲಿಸ್ತಾರ ಅಂತ ಕೂಡ ಕೇಳ್ತಾರೆ.
ಹೌದು. ಸೊ ಬೇರೆ ಒಂದು ವೈದ್ಯಕೀಯ ಕೋರ್ಸ್ಗಳಾದ ಗಳಲ್ಲಿ ಏನೇನು ಕಲಿಸ್ತಾರೋ ಅದೆಲ್ಲ ವಿಷಯಗಳು ನಮ್ಮಲ್ಲಿ ಇರುತ್ತೆ. ಉದಾಹರಣೆಗೆ ಫಸ್ಟ್ ಇಯರಲ್ಲಿ anatomy, physiology, biochemistry, homeopathic pharmacy ಅನ್ನೋ ಒಂದು ಮೇಜರ್ ಸಬ್ಜೆಕ್ಟ್ಸ್ ಇರುತ್ತೆ. ಸೊ ಈ ಸಬ್ಜೆಕ್ಟ್ಸ್ಗೆ ಈ ಅಲೋಪತಿಯಲ್ಲಿ ಎಂ ಬಿ ಬಿ ಎಸ್ ಅಲ್ಲಿ ಏನೇನು ಬುಕ್ಸ್ ಓದ್ತಾರೋ ಅದೇ ಬುಕ್ಸ್ ಕೂಡ ಇಲ್ಲೇ ಕೂಡ ನಾವು ಮಕ್ಕಳಿಗೆ ಹೇಳ್ಕೊಡ್ತೀವಿ. ನೆಕ್ಸ್ಟ್ ಇಯರ್ ಸೆಕೆಂಡ್ ಇಯರ್ಗೆ ಬಂದರೆ pathology, microbiology, forensic medicine, surgery ಮತ್ತು ಒ ಬಿ ಜಿ ಸಬ್ಜೆಕ್ಟ್ಸ್ ಇರುತ್ತೆ. ಇಲ್ಲಿ ಸರ್ಜರಿ ಮತ್ತು ಒ ಬಿ ಜಿ ಬರೀ ಬೇಸಿಕ್ ಮಾತ್ರ ಇರುತ್ತೆ second year B H M S ಅಲ್ಲಿ. ಥರ್ಡ್ ಇಯರ್ ಬಂದಾಗ ಮತ್ತೆ ಸರ್ಜರಿ ಮತ್ತು ಒ ಬಿ ಜಿಯ ಮೇಜರ್ ಚಂಕ್ ಅಂತ ಏನಂತೀವಿ, ತುಂಬಾ ಮುಖ್ಯವಾದ ಒಂದು ಅಧ್ಯಯನ ಇಲ್ಲಿ ಮಾಡ್ತಾರೆ. ಅದಲ್ಲದೆ ಒ ಬಿ ಜಿ ನಾ ಹೇಳಿದೆ, ಒ ಬಿ ಜಿ ಅಂದ್ರೆ ಆಬ್ಸ್ಟೆಟ್ರಿಕ್ಸ್ ಮತ್ತು ಗೈನಕಾಲಜಿ. ಇದೆಲ್ಲದರ ಜೊತೆಗೆ ಹೋಮಿಯೋಪತಿ ಕೆಲವು ಸಬ್ಜೆಕ್ಟ್ಸ್ ಇದೆ, Organon of medicine, materia medica, repertory, ಹಾಗೆ ಕಮ್ಯುನಿಟಿ ಮೆಡಿಸಿನ್ ಕೂಡ ನಾವು ಥರ್ಡ್ ಇಯರ್ ಮತ್ತು ಸೆಕೆಂಡ್ ಇಯರ್ ಥರ್ಡ್ ಇಯರ್ ಅಲ್ಲಿ ಮಕ್ಕಳಿಗೆ ಹೇಳ್ಕೊಡ್ತೇವೆ. ಕೊನೆಯ ವರ್ಷ ಫೋರ್ತ್ ಇಯರ್ ಕೋರ್ಸಲ್ಲಿ ಮೆಡಿಸಿನ್ ಅನ್ನೋದನ್ನ ಮೇಜರ್ ಆಗಿ ಕಲಿಸಲಾಗುತ್ತೆ. ಇದರ ಜೊತೆ ಹೋಮಿಯೋಪತಿ ಸಬ್ಜೆಕ್ಟ್ಸ್ ಆದ repertory, materia medica, community medicine ಕೂಡ ಇದರಲ್ಲಿ ಇರುತ್ತೆ. ಸೊ ಹೀಗೆ ಹೋಮಿಯೋಪತಿಯ ಒಂದು B H M S course ನಾಲ್ಕೂವರೆ ವರ್ಷ ಇರುತ್ತೆ. ಅದರ ನಂತರ ಒಂದು ವರ್ಷ ಹೌಸ್ ಸರ್ಜನ್ಶಿಪ್, ಇಂಟರ್ನ್ಶಿಪ್ ಅಂತಾರೆ. ಸಿ ಈಗ ಇತ್ತೀಚೆಗೆ ಹೋಮಿಯೋಪತಿ ಮತ್ತು ಇತರ ಆಯುಷ್ ಕೋರ್ಸ್ಗಳೆಲ್ಲ ಆಯುಷ್ ಡಿಪಾರ್ಟ್ಮೆಂಟ್ ಆಫ್ ಸೆಂಟ್ರಲ್ ಗೌರ್ಮೆಂಟ್ನ ಅಧೀನದಲ್ಲಿ ಬಂದಿವೆ. ಆಯುಷ್ ಮಿನಿಸ್ಟ್ರಿ ಅಂತಾನೆ ಸಪರೇಟ್ ಮಾಡಿದ್ದಾರೆ. ಈಗ ಈ ಎಜುಕೇಶನ್ ಅನ್ನು ಸ್ಟ್ಯಾಂಡರ್ಡೈಸ್ ಮಾಡಲಿಕ್ಕಾಗಿ ಸಿ ಬಿ ಡಿ ಸಿ ಅಂತ ಒಂದು ಕರಿಕ್ಯುಲಮ್ ಅನ್ನು ತಂದಿದ್ದಾರೆ. That is competency based dynamic curriculum. ಅಂದ್ರೆ ಒಬ್ಬ ವಿದ್ಯಾರ್ಥಿ ಹೋಮಿಯೋಪತಿಯ ಬಿ ಎಚ್ ಎಂ ಎಸ್ ಅನ್ನು ಪಾಸ್ ಮಾಡಿ ಹೊರಗಡೆ ಬಂದಾಗ ಅವನು ಹೊರಗಿನ ಎಲ್ಲ ಚಾಲೆಂಜಸ್ನ ಎದುರಿಸೋಕ್ಕೆ ರೆಡಿ ಇರಬೇಕು. ಅದು ಪೇಷಂಟ್ಸ್ನ ಟ್ರೀಟ್ ಮಾಡೋದಾಗಲಿ, ಅವನ ಮೆಡಿಕಲ್ ನಾಲೆಡ್ಜ್ ಆಗಲಿ, ಅಥವಾ ಇನ್ನೂ ಮುಂದಿನ ಎಕ್ಸಾಮ್ಸ್ ಅಥವಾ ಮುಂದಿನ ಕೋರ್ಸನ್ನು ಮಾಡೋದಕ್ಕಾಗಲಿ ಅವನನ್ನು ತುಂಬ ಕಾಂಪಿಟೆಂಟ್ ಆಗಿ ಮಾಡಲಿಕ್ಕೆ ಈ ಕೋರ್ಸನ್ನು ತರಲಾಗಿದೆ. ಸೊ ಇದರಲ್ಲಿ ಬರೀ ಥಿಯರಿ ಮಾತ್ರ ಅಷ್ಟೇ ಅಲ್ಲ, ಇದರಲ್ಲಿ ಪ್ರಾಕ್ಟಿಕಲ್ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಇರುತ್ತೆ. ಕ್ಲಿನಿಕಲ್ ಎಕ್ಸ್ಪೋಜರ್ ಫಸ್ಟ್ ಇಯರ್ ಇಂದನೇ ಬಿ ಎಚ್ ಎಂ ಎಸ್ನ ಮೊದಲನೇ ವರ್ಷದಿಂದನೇ ಕೊಟ್ಕೊಂತ ಬರ್ತೀವಿ. ಸೊ ಇದ್ರ ಜೊತೆಗೆ ಸ್ಟೂಡೆಂಟ್ಸ್ಗೆ ಹಾಸ್ಪಿಟಲ್ ಪೋಸ್ಟಿಂಗ್ಸ್ ಇರುತ್ತೆ. ಸೊ ಗೌರ್ಮೆಂಟ್ ಹಾಸ್ಪಿಟಲ್ ಆಯಿತು, ಪ್ರೈವೇಟ್ ಹಾಸ್ಪಿಟಲ್ ಆಯಿತು, ಅಥವಾ ಹೋಮಿಯೋಪತಿ ಕಾಲೇಜಿನ O P D I P ಡಿಗಳಾಯ್ತು, ಅಲ್ಲಿ ಬರೋ ಪೇಷಂಟ್ಸ್ನ ಅವರು ನೋಡಿ ಕಲೀಲಿಕ್ಕೆ ಮತ್ತು ಅಲ್ಲಿನ ಒಂದು ಡಾಕ್ಟರ್ಸ್ ಇರ್ತಾರಲ್ಲ, ಚೀಫ್ ಆಫೀಸರ್ಸ್, ಮೆಡಿಕಲ್ ಆಫೀಸರ್ಸ್, ಅವರ ಜೊತೆ ವರ್ಕ್ ಮಾಡಲಿಕ್ಕೆ ಒಂದು ಅವಕಾಶ ಇರುತ್ತೆ. ಹಾಗಾಗಿ ಹೋಮಿಯೋಪತಿ ವಿದ್ಯಾರ್ಥಿ ಅವನು B H M S course ಮುಗಿಸಿ ಹೊರಗೆ ಬರುವಾಗ ಎಲ್ಲ ರೀತಿಯಲ್ಲಿ ಕಾಂಪಿಟೆಂಟ್ ಆಗಿ ಇರ್ತಾನೆ. ಸೊ ಅದರಲ್ಲಿ ಯಾವುದೇ ಸಂದೇಹ ಬೇಡ. ಈಗ ಹೋಮಿಯೋಪತಿಯ ನಂತರ ಏನು ಜಾಬ್ ಸಿಗುತ್ತೆ, ಏನು ಅಪಾರ್ಚುನಿಟೀಸ್ ಇದೆ? ಕೆಲವರು ಕೇಳ್ತಾರೆ, ಸರ್ ನಮ್ಮ ಮಗ ಹೋಮಿಯೋಪತಿ ಮಾಡ್ತಾನೆ, ಆದ್ರೆ ಮುಂದೆ ಏನು ಮಾಡಬೇಕು? ಸೊ ಹೋಮಿಯೋಪತಿ ಮಾಡಿದ ಮೇಲೆ ನಿಮಗೆ ಅನೇಕ ಆಪ್ಷನ್ಸ್ ಇದೆ. ಒಂದು, ಹೋಮಿಯೋಪತಿಯಲ್ಲಿ ಎಂ ಡಿ ಮಾಡ್ಬೋದು. ಸೊ ಹೋಮಿಯೋಪತಿಯಲ್ಲಿ ಎಂ ಡಿ ಮಾಡಲಲ್ಲಿ ತುಂಬಾ ಆಪ್ಷನ್ಸ್ ಇದೆ. ಸೊ ಸುಮಾರು ಏಳು ಡಿಫರೆಂಟ್ ಸ್ಟ್ರೀಮ್ಸ್ ಅಲ್ಲಿ ಹೋಮಿಯೋಪತಿ ಎಂ ಡಿ ಸಬ್ಜೆಕ್ಟ್ಸ್ ನ ತಗೋಬಹುದು. ಅದು ಮೆಡಿಸಿನ್, ಸೈಕೆಟ್ರಿ, ಪಿಡಿಯಾಟ್ರಿಕ್ಸ್, ಮಕ್ಕಳ ಒಂದು ರೋಗಗಳ ಬಗ್ಗೆ ಸ್ಟಡಿ ಮಾಡೋದು, ಮತ್ತೆ ಹೋಮಿಯೋಪತಿ ಸಬ್ಜೆಕ್ಟ್ಸ್ ಆದ ಮೆಟೀರಿಯಾ ಮೆಡಿಕಾ, ಆರ್ಗನಾನ್ ಆಫ್ ಮೆಡಿಸಿನ್ ಮತ್ತು ಫಾರ್ಮಸಿ ಮತ್ತು ರೆಪರ್ಟರಿ. ಸೊ ಈ ಏಳು ಸಬ್ಜೆಕ್ಟ್ಸ್ ಅಲ್ಲಿ ಹೋಮಿಯೋಪತಿಯ ಎಂ ಡಿ ಅನ್ನು ಮಾಡಬಹುದು, ಪೋಸ್ಟ್ ಗ್ರಾಜುಯೇಷನ್. ಸೊ ಇದು ಮಾಡಿದ ಮೇಲೆ ಅನೇಕ ಜಾಬ್ ಆಪರ್ಚುನಿಟೀಸ್ ಸಿಗುತ್ತೆ. ಕೆಲವೊಬ್ಬರು ಇತ್ತೀಚೆಗೆ ಹೋಮಿಯೋಪತಿಯಲ್ಲಿ ಪಿ ಎಚ್ ಡಿ ಅನ್ನು ಕೂಡ ಮಾಡ್ತಾರೆ. ಸೊ ಪಿ ಎಚ್ ಡಿಯಲ್ಲಿ ಕೂಡ ತುಂಬಾ ಕೋರ್ಸಸ್ ಇದ್ದಾವೆ. ಅಥವಾ ಇಲ್ಲ ನಮಗೆ ಪಿ ಎಚ್ ಡಿ ಬೇಡ ಅಥವಾ ಎಂ ಡಿನೂ ಬೇಡ, ಬರೀ ಬಿ ಎಚ್ ಎಂ ಎಸ್ ಮಾಡಿ ನಾನು ಕೆಲವು ಡಿಪ್ಲೊಮಾ ಕೋರ್ಸ್ ಮಾಡ್ತೀನಿ ಅನ್ನೋದ್ರ ಕೂಡ there are diploma courses for homeopathic students. Diploma homeopathic diploma in dermatology, ಚರ್ಮ ರೋಗಗಳ ಬಗ್ಗೆ ಮಾಡಬಹುದು. ಕಾಸ್ಮೆಟಾಲಜಿ, ಈಗ ನಿಮಗೆಲ್ಲ ಗೊತ್ತು, ನಮ್ಮ ಬೆಂಗಳೂರು ಅಂತ ಸಿಟಿಯಲ್ಲಿ ತುಂಬಾ ಕಾಸ್ಮೆಟಿಕ್ ಪ್ರಾಬ್ಲಮ್ಸ್, ಅದು ಪಿಂಪಲ್ಸ್ ಆಗಿರ್ಬೋದು, ಹೇರ್ ಫಾಲ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಆ ಥರ ತುಂಬಾ ಸಮಸ್ಯೆಗಳು ಕಾಣಿಸ್ತವೆ ಮಕ್ಕಳ ಜನರಲ್ಲಿ. Homeopathy diploma in allergic diseases, ಅದು ಕೂಡ ತುಂಬಾ ಅಲರ್ಜಿ ಕೇಸಸ್ ನಾವು ನೋಡ್ತೀವಿ. ಸೊ ಈ ಎಲ್ಲ ಕೋರ್ಸ್ಗಳಲ್ಲಿ ಹೋಮಿಯೋಪತಿ ಡಿಪ್ಲೊಮಾಸ್ ಕೂಡ ಮಾಡಬಹುದು. ಸೊ ನಮ್ಮ ದೇಶದ ಪ್ರಖ್ಯಾತ ಯೂನಿವರ್ಸಿಟೀಸ್ ಅದ ಒಂದು ಡಾಕ್ಟರ್ ಬಾತ್ರಾಸ್ ಅಕಾಡೆಮಿ ಮತ್ತೆ Mangalore University of sorry Mumbai University of Health Sciences, Maharashtra. So ಈ ಎರಡು ಒಂದು ಯೂನಿವರ್ಸಿಟೀಸ್ಗಳಿಂದ ಈ ಡಿಪ್ಲೊಮಾ ಕೋರ್ಸಸ್ನ ಮಾಡಬಹುದು. ಬೇರೆ ಕೋರ್ಸ್ಗಳು ಕೆಲವರಿಗೆ ಹೋಮಿಯೋಪತಿ ಮಾಡಿದ ಮೇಲೆ ಅಥವಾ ಯಾವುದೇ ವೈದ್ಯಕೀಯ ಡಿಗ್ರಿ ಮಾಡಿದ ಮೇಲೆ, ಇಲ್ಲ ನಾನು ಬೇರೆ ಸ್ಟ್ರೀಮ್ಗೆ ಹೋಗ್ತೀನಿ, ನನಗೆ ಪ್ರಾಕ್ಟೀಸ್ ಮಾಡೋದು ಬೇಡ ಅಂದರೆ ಅದಕ್ಕೂ ಕೂಡ ಆಪ್ಷನ್ಸ್ ಇದೆ. M S C in subjects anatomy, physiology, biochemistry, psychology, microbiology. So homeopathy degree ಮಾಡಿ ನೀವು ಎಂ ಎಸ್ ಸಿ ಈ ಸಬ್ಜೆಕ್ಟ್ಸ್ ಅಲ್ಲಿ ಅನಾಟಮಿ, ಬಯೋಕೆಮಿಸ್ಟ್ರಿ, ಫಿಸಿಯಾಲಜಿ ಇವುಗಳಲ್ಲಿ ಮಾಡಿದ್ರೆ ನೀವು.
ನಮ್ಮ ದೇಶದ reputed colleges, M B B S colleges ಅಲ್ಲಿ ಕೂಡ ಟೀಚ್ ಮಾಡ್ಬೋದು. ಉದಾಹರಣೆಗೆ ನನ್ನ ಒಬ್ಬ ಕ್ಲಾಸ್ಮೇಟ್ ಡಾಕ್ಟರ್ ಸೀಮಾ ಅಂತ, ಅವರು ಬಿ ಎಚ್ ಎಂ ಎಸ್ ಮುಗಿಸಿ M S C anatomy, clinical anatomy ಮಾಡಿ, ಅದರಲ್ಲಿ ಪಿ ಎಚ್ ಡಿ ಮಾಡಿ, ಈಗ ಕೇರಳದಲ್ಲಿ ಒಂದು ಪ್ರಖ್ಯಾತ ಕಾಲೇಜಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಟೀಚ್ ಮಾಡ್ತಾರೆ. ಸೊ ನಾನು ಹೇಳೋದೇನೆಂದ್ರೆ, ಬಿ ಎಚ್ ಎಂ ಎಸ್ ಆದಮೇಲೆ ನಿಮಗೆ ಅನೇಕ ಆಪ್ಷನ್ಸ್ ಇದಾವೆ. Next M B A. ತುಂಬ ಮಂದಿ ಎಂ ಬಿ ಎ ಮಾಡ್ತಾರೆ. ಎಂ ಬಿ ಎ ಮತ್ತು ಎಂ ಎಚ್ ಎ. ಇದರಲ್ಲಿ ಕೂಡ ಹೋಮಿಯೋಪತಿ ನಂತರ ನೀವು Master of Public Health, Hospital Administration, M B A in Hospital Management, ಇವೆಲ್ಲ ಕೋರ್ಸಸ್ಗಳನ್ನ ನೀವು ಮಾಡಬಹುದು. ಪಿ ಜಿ ಡಿಪ್ಲೊಮಾ ಕೆಲವಾರು ಯೂನಿವರ್ಸಿಟೀಸ್, ಉದಾಹರಣೆಗೆ ಮಣಿಪಾಲ್ university, Kerala university, Maharashtra university, Punjab university, ಹೀಗೆ ಅನೇಕ ಯೂನಿವರ್ಸಿಟಿಗಳಲ್ಲಿ P G diploma in health sciences ಕೂಡ ನೀವು ಮಾಡಬಹುದು. ಸೊ ಇದಿಷ್ಟು ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಇನ್ನೂ ಅನೇಕ ಕೋರ್ಸ್ಗಳಿವೆ ನೀವು ಡಿಗ್ರಿ ಮಾಡಿಕೊಂಡು, ಬಿ ಎಚ್ ಎಂ ಎಸ್ ಮಾಡಿಕೊಂಡು ಮಾಡುವಂಥದ್ದು. ಆದರೆ ಇವು ಬಹಳ ಮುಖ್ಯವಾದವು. ನೆಕ್ಸ್ಟ್, ಆಯಿತು, ನಾನು ಹೋಮಿಯೋಪತಿ ಡಿಗ್ರಿ ಮಾಡಿದೆ, ನನ್ನ ಮಗ ಮಗಳು ಮಾಡಿದ್ಲು, ಉದ್ಯೋಗ ಎಲ್ಲಿ, ಜಾಬ್ಸ್ ಎಲ್ಲಿ ಸಿಗುತ್ತೆ, ಜಾಬ್ಸ್ ಏನು ಮಾಡಬೇಕು ಅಂತ ಯೋಚನೆ ಇರುತ್ತೆ. ಸೊ ಒಂದು ಪ್ರೈವೇಟ್ ಪ್ರಾಕ್ಟೀಸ್. ಸೊ ಹೋಮಿಯೋಪತಿ ಮಾಡಿದ ಮೇಲೆ ಪ್ರೈವೇಟ್ ಪ್ರಾಕ್ಟೀಸ್, ನೀವು ಕ್ಲಿನಿಕ್ ಹಾಕ್ಕೊಂಡು, ಕ್ಲಿನಿಕ್ ಮಾಡಿಕೊಂಡು, ಅಥವಾ ಮುಂಚೆ ಯಾರಾದರೂ ಒಬ್ಬ ಸೀನಿಯರ್ ಹೋಮಿಯೋಪತಿ ಡಾಕ್ಟರ್ ಕೆಳಗೆ ಕಲ್ತ್ಕೊಂಡು ನೀವು ನಿಮ್ಮದೇ ಕ್ಲಿನಿಕನ್ನು ಮಾಡ್ಬೋದು. Sky is the limit. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನಮ್ಮ ಬೆಂಗಳೂರಲ್ಲೇ ಅನೇಕ ಪ್ರಖ್ಯಾತ ಹೋಮಿಯೋಪತಿಕ್ ಡಾಕ್ಟರ್ಸ್ ಇದ್ದಾರೆ. ಅವರ ಒಂದು ಅರ್ನಿಂಗ್ ಇದೆಯಲ್ಲ, ಅದು that's what sky is the limit ಅಂತ ಹೇಳೋದು. ಸೊ ಹೋಮಿಯೋಪತಿಯಲ್ಲಿ ಸಾಧ್ಯವಾದ ಅಸಾಧ್ಯ ಅನ್ನೋದು ಇಲ್ಲ. ಎಮರ್ಜೆನ್ಸೀಸ್ ಮಾತ್ರ ಬಿಟ್ಟು, ಜೀವ ಹೋಗೋ ಒಂದು ಕೆಲವು ಕೇಸಸ್ನ ಬಿಟ್ಟು ಉಳಿದ ಎಲ್ಲ ಕೇಸಸ್ಗಳಲ್ಲಿ ಹೋಮಿಯೋಪತಿ ಒಂದು ಒಳ್ಳೆಯ ಪದ್ಧತಿ. Next, government jobs. So B H M S ಅಥವಾ ಎಂ ಡಿ ಮಾಡಿದ್ಮೇಲೆ ಅನೇಕ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್, ಈಗ ಗೌರ್ಮೆಂಟ್ ಕಾಲೇಜ್ಗಳಾಯಿತು ಅಥವಾ ಗೌರ್ಮೆಂಟ್ ಡಿಸ್ಪೆನ್ಸರೀಸ್. ಸೊ ತಾಲೂಕಾವಾರು, ಜಿಲ್ಲಾವಾರು ಗೌರ್ಮೆಂಟ್ ಡಿಸ್ಪೆನ್ಸರೀಸ್ ಇದ್ದಾವೆ, ಹೆಲ್ತ್ ಸೆಂಟರ್ಸ್ ಇದ್ದಾವೆ, ಅವುಗಳಲ್ಲೂ ಕೂಡ ಜಾಬ್ ಆಪರ್ಚುನಿಟೀಸ್ ಇದೆ. ಮತ್ತು ಹೋಮಿಯೋಪತಿಯ ರಿಸರ್ಚ್ ಸೆಂಟರ್ಸ್ ಇದ್ದಾವೆ ದೇಶದಲ್ಲಿ, ಕೇರಳದಲ್ಲಿದೆ, ತಮಿಳುನಾಡಲ್ಲಿದೆ, ಹೀಗೆ ಅನೇಕ ಕಡೆ ಇದೆ. ಅಲ್ಲಿ ಕೂಡ ನೀವು ಜಾಬ್ನ ತಗೋಬಹುದು. E S I C E S I C institution ನಮ್ಮ ಬೆಂಗಳೂರಲ್ಲಿ ತುಂಬ ಇದೆ. ಅಲ್ಲಿ ಕೂಡ ಹೋಮಿಯೋಪತಿನ ಅಪಾಯಿಂಟ್ ಮಾಡ್ಕೋತಾರೆ. ಮತ್ತೆ ಹೋಮಿಯೋಪತಿಯ ಒಂದು premier institute N I H ಅಂತಾರೆ, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೋಮಿಯೋಪತಿ, ಅದು ಕಲ್ಕಟ್ಟಾದಲ್ಲಿದೆ. ಅಲ್ಲೂ ಕೂಡ ನಿಮಗೆ ಜಾಬ್ ಸಿಗೋ ಆಪರ್ಚುನಿಟೀಸ್ ಇರ್ತವೆ. ನೆಕ್ಸ್ಟ್, ಗೌರ್ಮೆಂಟ್ ಜಾಬ್ಸ್ ನಂತರ ಕಾಂಪಿಟೇಟಿವ್ ಎಕ್ಸಾಮ್ಸ್. ನೀವು U P S C, K P S C, I P S exams ಕೂಡ ತಗೋಬಹುದು, ಕೆ ಎ ಎಸ್ ಎಕ್ಸಾಮ್ ಕೂಡ ತಗೋಬಹುದು. ಅನೇಕ ನನಗೆ ಗೊತ್ತಿರೋ ಸ್ಟೂಡೆಂಟ್ಸು, ನನ್ನ ಕ್ಲಾಸ್ಮೇಟ್ಸು ಈ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ ತಗೊಂಡು ಈಗ ಒಂದು ಒಳ್ಳೆ ಗೌರ್ಮೆಂಟ್ ಜಾಬಲ್ಲಿ ಹುದ್ದೆಯಲ್ಲಿ ಇದ್ದಾರೆ. ಮತ್ತು ಇನ್ನೊಂದು ಇನ್ಶೂರೆನ್ಸ್ ಸೆಕ್ಟರ್. ನಿಮಗೆಲ್ಲ ಗೊತ್ತಿದೆ, ಇತ್ತೀಚೆಗೆ ನಮ್ಮ ದೇಶದಲ್ಲಿ ಇನ್ಶೂರೆನ್ಸ್ ಬೂಮ್ ಆಗಿದೆ. ಅಂದ್ರೆ ಅನೇಕ ಜನ ತಮ್ಮ ಹೆಲ್ತ್ ಪ್ರಾಬ್ಲಮ್ಸ್ಗೋಸ್ಕರ ಇನ್ಶೂರೆನ್ಸ್ನ ಮಾಡಿಸ್ಕೋತಾರೆ. ಈ ಪ್ರೀಮಿಯರ್ ಇನ್ಶೂರೆನ್ಸ್ ಕಂಪನೀಸ್ ಈಗ ಎಚ್ ಡಿ ಎಫ್ ಸಿ ಆಯಿತು, ಎಸ್ ಬಿ ಐ ಆಯಿತು, I C I C I, Bajaj, Tata, ಇವೆಲ್ಲ ಇನ್ಶೂರೆನ್ಸ್ ಕಂಪನೀಸು ಹೋಮಿಯೋಪತ್ಸ್ನ ರಿಕ್ರೂಟ್ ಮಾಡ್ಕೋತಾರೆ. ಇನ್ಶೂರೆನ್ಸ್ ಏಜೆಂಟ್ ಆಗಿ ಮಾತ್ರ ಅಲ್ಲ, ಅನೇಕ ಪ್ರಮುಖ ಹುದ್ದೆಗಳಲ್ಲಿ. ಉದಾಹರಣೆಗೆ ನನ್ನ ಒಬ್ಬ ಕ್ಲಾಸ್ಮೇಟ್, ಅವನು I C I C insurance ಕಂಪನಿಯಲ್ಲಿ ಒಂದು ಉನ್ನತ ಹುದ್ದೆಯಲ್ಲಿ ಇದ್ದಾನೆ ಈಗ ಕೂಡ, ಬರೀ ಬಿ ಎಚ್ ಎಂ ಎಸ್ ಮಾಡಿ. ಪ್ರೈವೇಟ್ ಪ್ರಾಕ್ಟೀಸ್ ಜೊತೆಗೆ ನೀವು ಹೋಮಿಯೋಪತಿ ವೈದ್ಯರಾಗಿದ್ದುಕೊಂಡು ಹೋಮಿಯೋಪತಿ ಫಾರ್ಮಸಿಗಳನ್ನ ತೆಗಿಬಹುದು, ಅದನ್ನು ನೀವು ನಡೆಸಬಹುದು ಕೂಡ. ಅದರಲ್ಲೂ ಕೂಡ ಒಳ್ಳೆಯ ಒಂದು ಬೆನಿಫಿಟ್ಸ್ ಇದೆ. ಯಾಕಂದ್ರೆ ಫಾರ್ಮಸಿಸ್ಟ್ಗಳು ಜಾಸ್ತಿ ಇಲ್ಲ ನಮ್ಮ ಬೆಂಗಳೂರಲ್ಲಿ ಅಥವಾ ಎಲ್ಲ ಕಡೆ ಸಿಗಲ್ಲ, ಹಾಗಾಗಿ ಅದು ಒಂದು ಅಪರ್ಚುನಿಟಿ. ಮತ್ತೆ ಇನ್ನೊಂದು, ನಮ್ಮ ಬಿ ಬಿ ಎಂ ಪಿ ಇಂದ ಕೂಡ ಕೆಲವು ಕಡೆ ಹೋಮಿಯೋಪತಿ ಡಾಕ್ಟರ್ಸ್ಗೆ ರಿಕ್ರೂಟ್ ಮಾಡ್ಕೋತಾರೆ. ಅದಲ್ಲದೆ ನೀವು ಕೇಳಿರ್ಬೋದು, ಡಾಕ್ಟರ್ ಬಾತ್ರಾಸ್ ಪಾಸಿಟಿವ್ ಕ್ಲಿನಿಕ್, ನಮ್ಮ ಹೋಮಿಯೋಪತಿ, ಹೋಮಿಯೋಕೇರ್ ಇಂಟರ್ನ್ಯಾಷನಲ್, ಕಾಯಾ, ಲೈಫ್ ಫೋರ್ಸ್, ಹೀಗೆ ಅನೇಕ ಕಾರ್ಪೊರೇಟ್ ಚೈನ್ ಆಫ್ ಕ್ಲಿನಿಕ್ಸ್ ಅಲ್ಲಿ ಕೂಡ ಹೋಮಿಯೋಪತಿ ಡಾಕ್ಟರ್ಗೆ ಒಳ್ಳೆಯ ಒಂದು ಅಪರ್ಚುನಿಟೀಸ್ ಇದೆ. ಸೊ ಅಲ್ಲಿ ಕಾರ್ಪೊರೇಟ್ ಲೆವೆಲ್ ಅಲ್ಲಿ ಕೂಡ ಹೇಗೆ ನಾವು ಪೇಷಂಟ್ಸ್ನ ಟ್ರೀಟ್ ಮಾಡ್ಬೋದು, ಯಾವ ಯಾವ್ಯಾವ ಥರದ ವಿವಿಧವಾದ ಒಂದು ಕಂಡೀಷನ್ಸ್ ನಾವು ಅಲ್ಲಿ ನೋಡ್ಬೋದಾಗಿದೆ. ಸೊ ಅದು ಕೂಡ ಒಂದು ಒಳ್ಳೆಯ ಅಪರ್ಚುನಿಟಿ. ಸೊ ಹೀಗೆ ಹೋಮಿಯೋಪತಿ ನಂತರ ತುಂಬಾ ಆಪ್ಷನ್ಸ್ ಇದ್ದಾವೆ. ಸೊ ಹಾಗಾಗಿ ಈಗ NEET ಎಕ್ಸಾಮ್ ಬರೆದ ವಿದ್ಯಾರ್ಥಿಗಳಿಗಾಯಿತು, ಅವರ ಪೋಷಕರಿಗಾಯಿತು ಹೇಳೋದೇನೆಂದ್ರೆ, ನಿಮಗೆ ವೈದ್ಯಕೀಯನೇ ಮಾಡಬೇಕು, ನಿಮ್ಮ ಮಗ ಮಗಳು ವೈದ್ಯ ಆಗಬೇಕು ಅನ್ನೋದಿದ್ರೆ ಹೋಮಿಯೋಪತಿ ನಿಮ್ಮ ಆಯ್ಕೆ ಯಾಕಾಗಬಾರದು? ಹೋಮಿಯೋಪತಿ ಇತ್ತೀಚೆಗೆ ಜಗತ್ತಿನಾದ್ಯಂತ ಪ್ರಖ್ಯಾತ ಆಗ್ತದೆ. ಎಸ್ಪೆಷಲಿ ಈ ಕೋವಿಡ್ ಬಂದ ಮೇಲೆ ನೀವು ನೋಡಿದ್ರಿ, ಎಷ್ಟೋ ಒಂದು ಜನಕ್ಕೆ ನಾವು ಕೋವಿಡ್ ಪ್ರಿವೆಂಟಿವ್ ಮೆಡಿಸಿನ್ಸ್ ಎಲ್ಲ ಕೊಟ್ಟಿದ್ದೀವಿ, ಇಮ್ಯೂನ್ ಬೂಸ್ಟರ್ಸ್, ಇಮ್ಯುನಿಟಿ ಹೆಚ್ಚು ಮಾಡಲಿಕ್ಕೆ ಕೊಟ್ಟಿದ್ದೀವಿ. ಹೀಗಾಗಿ ಜಗತ್ತಿನಾದ್ಯಂತ ಈಗ ನಿಮಗೆ ಸುಮಾರು ಜಗತ್ತಲ್ಲಿ ನಲವತ್ತೈವತ್ತು ಕಂಟ್ರೀಸಲ್ಲಿ ಹೋಮಿಯೋಪತಿನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಜಾಬ್ ಆಪರ್ಚುನಿಟೀಸ್ನಲ್ಲಿ ಇನ್ನೊಂದು ಹೇಳೋದು ಮರ್ತೆ, ನೀವು ಅಬ್ರಾಡಲ್ಲಿ ಕೂಡ ಹೋಮಿಯೋಪತಿ ಪ್ರಾಕ್ಟೀಸ್ ಮಾಡ್ಬೋದು. ಈಗ Gulf countries, U A E, Qatar, Oman, Abu Dhabi ಈ ಎಲ್ಲ ಕಂಟ್ರೀಸಲ್ಲಿ, ಅಮೇರಿಕಾ, ಆಸ್ಟ್ರೇಲಿಯಾ, ಸ್ವಿಟ್ಜರ್ಲ್ಯಾಂಡ್ ಈ ಎಲ್ಲ ಕಂಟ್ರೀಸಲ್ಲಿ ಕೂಡ ಹೋಮಿಯೋಪತಿ ನೀವು ಪ್ರಾಕ್ಟೀಸ್ ಮಾಡಬಹುದು. ಆದರೆ ಅಲ್ಲಿ ಹೋಗಲಿಕ್ಕೆ, ಪ್ರಾಕ್ಟೀಸ್ ಮಾಡಲಿಕ್ಕೆ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ. ಆ ಎಕ್ಸಾಮ್ನ ಪಾಸ್ ಮಾಡಿದ್ರೆ ನಿಮಗೆ ಲೈಸೆನ್ಸ್ ಕೊಡ್ತಾರೆ. ಸೊ ನನ್ನ ಅನೇಕ ಫ್ರೆಂಡ್ಸು ಅಲ್ಲಿ ಸೀನಿಯರ್ಸ್ ಈ ಕಂಟ್ರೀಸಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ. ಸೊ ಹೀಗೆ ಹೋಮಿಯೋಪತಿ ಇವು ಕೂಡ ಒಂದು ಪ್ರಮುಖವಾದ ವೈದ್ಯಕೀಯ ಪದ್ಧತಿಯಾಗಿ ಇತ್ತೀಚೆಗೆ ಮುಂಚೂಣಿಯಲ್ಲಿ ಬರ್ತಾ ಇದೆ. ಸೊ ಇದು ಮಾಡಲು ತುಂಬ ಸುಲಭ ಅಂತ ಹೇಳ್ತಾ ಇಲ್ಲ, ಯಾಕಂದರೆ ಇದರಲ್ಲಿ ನಾವು ಅನಾಟಮಿ, ಫಿಸಿಯಾಲಜಿ ಅಂತ ಪ್ರೀ ಕ್ಲಿನಿಕಲ್ ಸಬ್ಜೆಕ್ಟ್ಸ್ ಕೂಡ ಓದಬೇಕು, ಮೆಡಿಸಿನ್, ಸರ್ಜರಿ ಅಂತ ಕ್ಲಿನಿಕಲ್ ಸಬ್ಜೆಕ್ಟ್ಸ್ ಕೂಡ ಓದಬೇಕು, ಅದರ ಜೊತೆಗೆ ಹೋಮಿಯೋಪತಿ ಸಬ್ಜೆಕ್ಟ್ಸ್ ಕೂಡ ಮಾಡಬೇಕಾಗುತ್ತೆ. ಬಟ್ ನೀವು ಒಂದು ಕಂಪ್ಲೀಟ್ ನಾಲೆಡ್ಜ್ ಸಿಗುತ್ತೆ. ಸೊ ಈ ಈ ಪ್ರೀ ಕ್ಲಿನಿಕಲ್, ಕ್ಲಿನಿಕಲ್ ಸಬ್ಜೆಕ್ಟ್ಸ್ ಜೊತೆಗೆ ಹೋಮಿಯೋಪತಿ ಸಬ್ಜೆಕ್ಟ್ಸ್ ಕೂಡ ನಿಮಗೆ ಒಂದು ಡೀಪ್ ನಾಲೆಡ್ಜ್ ಸಿಗುತ್ತೆ. ಅದರಿಂದ ನೀವು ಸಕ್ಸಸ್ಫುಲ್ ಆಗಿ ನಿಮ್ಮ ಮುಂದಿನ ಒಂದು ಭವಿಷ್ಯವನ್ನು ರೂಪಿಸ್ಕೋಬಹುದು. ಸೊ ಹೀಗೆ ಹೋಮಿಯೋಪತಿಯಲ್ಲಿ ಏನೆಲ್ಲ ಮಾಡ್ಬೋದು, ಎಷ್ಟೆಲ್ಲ ಓದ್ಬೋದು, ಎಷ್ಟೆಲ್ಲ ಆಪರ್ಚುನಿಟೀಸ್ ಇದೆ ಅನ್ನೋದು ನಾನು ನಿಮ್ಗೆ ಹೇಳಿದ್ದೀನಿ. ಸೊ ಈಗ ಅದು ನಿಮಗೆ ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಬಿಟ್ಟದ್ದು. ಸೊ ಹೋಮಿಯೋಪತಿ ಕೂಡ ಒಂದು ಉಜ್ವಲ ಭವಿಷ್ಯ ಇರೋ ಒಂದು ವೈದ್ಯಕೀಯ ಕೋರ್ಸ್. ಸೊ ಇದರಲ್ಲಿ ನಿಮ್ಮ ಮಗನಿಗೆ, ಮಗಳಿಗೆ ಒಂದು ಜನರ ಸೇವೆ ಮಾಡಬೇಕಂತ ಒಂದು ಇಚ್ಛೆ ಮತ್ತು ಹೋಲಿಸ್ಟಿಕ್ ಮೆಡಿಸಿನ್ ಮೇಲೆ ಒಂದು ಒಲವಿದ್ರೆ ಮತ್ತು ಒಂದು ಜೀವನದಲ್ಲಿ ಒಂದು ಸಾರ್ಥಕ ಬದುಕನ್ನು ಕಟ್ಕೋಬೇಕು, ಒಂದು ಡೀಸೆಂಟ್ ಲೈಫ್, ಒಂದು ಒಳ್ಳೆ ಅರ್ನಿಂಗ್ ಮಾಡಿಕೊಂಡು ಡೀಸೆಂಟ್ ಲೈಫ್ ಲೀಡ್ ಮಾಡ್ಬೇಕನ್ನೋದಿದ್ರೆ ನೀವು ಹೋಮಿಯೋಪತಿ ಯಾಕೆ ಚೂಸ್ ಮಾಡ್ಕೋಬಾರ್ದು? ನಮಸ್ತೆ, thank you.